Vijayanagara ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ಪಟ್ಟಣದ ಸರ್ಕಾರಿ ಗಂಗಾವತಿ ಭೀಮಪ್ಪನವರ ಪ್ರೌಢಶಾಲೆಯಲ್ಲಿ ಇಂದು ಅಕ್ಕಿ ಬಸಮ್ಮ ತೋಟಪ್ಪ ಪಬ್ಲಿಕ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ 7000 ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಿದರು.
ಆ ಕಾದಂಬರಿ ಹೆಸರೇನಪ್ಪ ಅಂತಂದ್ರೆ ತುಂಬಾ ಅದ್ಭುತವಾದ ಕಾದಂಬರಿ ಅದು. ನನಗೆ ಅದು ಬಹಳ ಇಷ್ಟ, ನಾನು ಓದ್ತಾ ಇದ್ದೆ. ಯಾವುದು ಅಂತ ಹೇಳಿ ಅದು ಸ್ವಲ್ಪ ಅದರ ಆಚೆ ನಾವು ನೋಡೋದಾದ್ರೆ ಅದು ವಿಚಾರಕ್ಕೂ ಬರ್ತದೆ, ವಸ್ತುಗಳಿಗೂ ಕೂಡ ಬರ್ತದೆ ಅಂತ. ಜಗತ್ತಿನಲ್ಲಿ ನೀವು ಒಂದು ಮಾತು ಕೇಳಿರ್ಬೇಕು, ಈ ಪ್ಯಾಂಡಮಿಕ್ ಕೋವಿಡ್ ಬಂದ ಸಂದರ್ಭದಲ್ಲಿ ರಥ ಎಲ್ಲರೂ ದಾನ ಮಾಡ್ತಾರೆ, ಸಾಕಷ್ಟು ತಮ್ಮದೇ ಆಗಿರ್ತಕ್ಕಂಥ ಸಮಾಜಕ್ಕೆ ನಾವೇನಾರ ಕೊಡುಗೆ ಕೊಡಬೇಕು, ಈ ಕೋವಿಡ್ ಅನ್ನ ನಾವು ಹೆಂಗೆ ಎದುರಿಸ್ಬೇಕು ಅಂತೇಳಿ ಬಹಳಷ್ಟು ಚರ್ಚೆಗಳು ನಡೀತದೆ. ಈ ಜಗತ್ತಿನಾದ್ಯಂತ ದೊಡ್ಡ ದೊಡ್ಡ ಚರ್ಚೆಗಳಾಗ್ತದೆ. ಬಹಳಷ್ಟು ಜನ ಸ್ಟಾರ್ಸ್ಗಳು ತಮ್ಮದ ಕೈಯಿಂದ ಆಗಿರ್ತಕ್ಕಂಥ ಧನ ಸಹಾಯವನ್ನು ಮಾಡ್ತಾರೆ, ಮೆಟೀರಿಯಲ್ಸ್ಗಳನ್ನ ಕೊಡ್ತಾರೆ, ಎಲ್ಲದೂ ಆಗ್ತದೆ. ಆದ್ರೆ ನಮ್ಮ ದೇಶದಲ್ಲಿರ್ತಕ್ಕಂಥ ಒಬ್ಬ ಪ್ರಖ್ಯಾತ ಕೈಗಾರಿಕೋದ್ಯಮಿ ಅವರು ಒಂದು ದಾನ ಮಾಡ್ತಾರೆ. ಸುಮಾರು 500 ಕೋಟಿ ರೂಪಾಯಿಯನ್ನ ಆ ಸಂದರ್ಭದಲ್ಲಿ ದಾನವಾಗಿ ಕೊಡ್ತಾರೆ. ಹೇಳಿದಂದ್ರೆ ಅದ್ರಲ್ಲಿ ಏನಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಆಕೆ ಮೂಲತಃ ಅಫ್ಘಾನಿಸ್ತಾನದವಳು, ಸಾದಿಕ್ ಸುರಯ್ಯ ಅಫ್ಘಾನಿಸ್ತಾನದವರು. ಆಕೆ ಒಬ್ಬ ರಾಜಮನೆತನದಲ್ಲಿ ಹುಟ್ಟಿರ್ತಕ್ಕಂಥ ಮುಸ್ಲಿಮ್ಸ್ ಅಲ್ಲಿ ಮುಸ್ಲಿಂ ಮಹಿಳೆಯರು, ಅದರಲ್ಲೂ ಮಹಿಳೆಯರಿಗೆ ಎಜುಕೇಶನ್ ಕೊಡುವಂಥದ್ದು.
SSLC ಬಡ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕಗಳ ವಿತರಣೆ ಪೂರಕವಾಗಿದೆ ಹಾಗೂ ಶಿಕ್ಷಣದ ಬೇರುಗಳನ್ನು ಪ್ರಾಥಮಿಕ ಹಂತದಲ್ಲಿ ಗಟ್ಟಿಗೊಳಿಸಲು ಇಂಥ ಟ್ರಸ್ಟ್ಗಳ ಮೂಲಕ ಮುಂದಾಗಿರುವುದು ಶ್ಲಾಘನೀಯ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮೈಲೇಶ್ ಬೇವೂರು ತಿಳಿಸಿದರು.
ತಂಬರಳ್ಳಿ ಅಕ್ಕಿ ಬಸಮ್ಮ ತೋಟಪ್ಪ ಪಬ್ಲಿಕ್ ಟ್ರಸ್ಟ್ ವತಿಯಿಂದ ನಾವು ನಮ್ಮ ತಾಲೂಕಿನಲ್ಲಿ, ಅಂದರೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದ್ತಕ್ಕಂಥ SSLC ಮಕ್ಕಳಿಗೆ ಉಚಿತವಾಗಿ ಪುಸ್ತಕಗಳನ್ನು ವಿತರಣೆ ನಮ್ಮ ಸಂಸ್ಥೆಯಿಂದ ಮಾಡ್ತಾಯಿದ್ದೀವಿ. ನಮ್ಮ ಅಕ್ಕಿ ಬಸಮ್ಮ ತೋಟಪ್ಪ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಮ್ಮ ತಂಬಳ್ಳಿ ಭಾಗದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ. ಧಾರ್ಮಿಕ ಕಾರ್ಯಕ್ರಮಗಳು, ಸ್ಪೋರ್ಟ್ಸ್ಗಳು ಮತ್ತು ಸಾಮಾಜಿಕ ಕೆಲಸಗಳು. ಈ ಸರಿ ನಾವು ಏನು ಮಾಡಿದ್ದೀವಿ ಅಂದರೆ, ನಮ್ಮ ತಂಬಳ್ಳಿಯಿಂದ ಇರ್ತಕ್ಕಂಥ ಎಲ್ಲ ನಾವು ಸರ್ಕಾರಿ ಪ್ರೌಢಶಾಲೆಗೆ ಪ್ರತಿಯೊಬ್ಬರಿಗೆ ಆ ಪುಸ್ತಕಗಳನ್ನು ವಿತರಣೆ ಮಾಡುವ ಮುಖಾಂತರ ಮಾಡಿ 7000 ಪುಸ್ತಕಗಳನ್ನು ನಾವು ವಿತರಣೆಯನ್ನು ಮಾಡ್ತಾಯಿದ್ದೀವಿ. ಈಗ ನಮ್ಮ ಟ್ರಸ್ಟ್ ವತಿಯಿಂದ ಕನಿಷ್ಠ ಒಂದು 8 ವರ್ಷದ ಹಿಂದೆ ನಾವು 500 ಜನರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಹುಬ್ಬಳ್ಳಿಯಲ್ಲಿ ಮಾಡಿಸಿದ್ದೀವಿ. ತಂಬಳ್ಳಿಯಲ್ಲಿ ಒಂದು ಕ್ಯಾಂಪ್ ಮಾಡಿ ಅವರೆಲ್ಲ ಬಸ್ಸುಗಳಲ್ಲಿ ಕರ್ಕೊಂಡೋಗಿ ಹುಬ್ಬಳ್ಳಿಯಲ್ಲಿ ಜೋಶಿ ಆಸ್ಪತ್ರೆಯಲ್ಲಿ ನಾವು ಕಣ್ಣಿನ ಯಶಸ್ವಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದೇವೆ. ಅದೇ ರೀತಿ ನಮ್ಮ ತಂಬಳ್ಳಿ ತೇರಿರ್ಬೋದು, ನಮ್ಮ ತಂಬಳ್ಳಿಯಲ್ಲೇ ಒಂದು ಕೊಟ್ರೇಶ್ವರ ದೇವಸ್ಥಾನವನ್ನು ನಮ್ಮ ಧಾರ್ಮಿಕ ದತ್ತಿ ನಮ್ಮ ಸಂಸ್ಥೆಯಿಂದಲೇ ಅದನ್ನ ಮೇಂಟೈನ್ ಮಾಡ್ತಾಯಿದ್ದೀವಿ. ಕಟ್ಟಿಸಿದ ಸ್ಥಿತಿ ನಮ್ಮ ಮೇಜರ್ ಶೇರೆಲ್ಲ ನಮ್ಮ ಸಂಸ್ಥೆಯಿಂದಲೇ ಇದೆ. ಅದೇ ರೀತಿ ಮೊನ್ನೆ ಮೊನ್ನೆ ಕೊಟ್ಟೂರಿನಲ್ಲಿ ಗಚ್ಚಿನ ಮಠದಲ್ಲಿ ಒಂದು 20 ಲಕ್ಷ ರೂಪಾಯಿದು ಒಂದು ಮುಂದೆ ದೇವಸ್ಥಾನ ಮುಂದೆ ಒಂದು ಮೇಲ್ಛಾವಣಿಯನ್ನು ಖರ್ಚು ಮಾಡಿ ನಮ್ಮ ಟ್ರಸ್ಟಿಂದ ಅದನ್ನ ನಿರ್ಮಾಣ ಮಾಡಿದ್ದೇವೆ. ಮತ್ತು ಆ ತಂಬಳ್ಳಿಯಲ್ಲಿ ಸ್ಪೋರ್ಟ್ಸ್ಗಳನ್ನು ಸಹ ನಿರ್ಮಾಣ ಮಾಡಿದ್ದೇವೆ. ಸ್ಪೋರ್ಟ್ಸ್ಗಳನ್ನು ಸಹ ವಾಲಿಬಾಲ್ ಇರ್ಬೋದು, ಕಬಡ್ಡಿಗಳು ಎಲ್ಲ ಟೂರ್ನಮೆಂಟ್ ಮಾಡ್ತಾಯಿದ್ದೀವಿ. ಆಮೇಲೆ ಸಾಕಷ್ಟು ನಮ್ಮ ಈ ಚಾರಿಟಬಲ್ ಟ್ರಸ್ಟ್ ಅಂದರೆ ಒಂದು ದೇಣಿಗೆ ಮುಖಾಂತರ ಮಾಡೋದಂತೇಳಿ. ಅದೇ ರೀತಿ ನಮ್ಮ ಗದಗಿನ ತೋಂಟದಾರ್ಯ ಮಠದಲ್ಲಿ ಒಂದು ದತ್ತಿನಿಧಿ ಇಟ್ಟಿದ್ದೀವಿ. ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ದತ್ತಿನಿಧಿ ಇಟ್ಟಿದ್ದೀವಿ. ಆ ಚನ್ನಬಸವನಗೌಡರ ಮಾಜಿ MLA ಚನ್ನಬಸವನಗೌಡರ ಅವರ ಹೆಸರಲ್ಲೇ ಒಂದು ದತ್ತಿನಿಧಿ ಇಟ್ಟಿದ್ದೀವಿ. ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಾವು ನಮ್ಮ ಸಂಸ್ಥೆಯಿಂದ ಮಾಡ್ಕೊಂತ ಬಂದೀವಿ. ಇದು ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚೆಚ್ಚು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಈ ಚಾರಿಟಬಲ್ ಟ್ರಸ್ಟ್ ಮಾಡೋದಕ್ಕೆ ತಮ್ಮೆಲ್ಲರಿಗೂ, ಈ ನಮ್ಮ ಪುಸ್ತಕ ವಿತರಣೆ ಕಾರ್ಯಕ್ರಮದಲ್ಲಿ ಬಂದಂಥ ಎಲ್ಲರಿಗೂ ಮತ್ತು ಪುಸ್ತಕವನ್ನು ವಿತರಣೆ ಮಾಡಲು ಅವಕಾಶ ಮಾಡಿಕೊಟ್ಟ BO ಅವರಿಗೆ ಮತ್ತು ಕಾಲೇಜಿನ ಪ್ರಿನ್ಸಿಪಲ್ರಿಗೆ ಧನ್ಯವಾದ ಹೇಳ್ತಾ ನಾನು ಮಾತಾಡೋದು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಂತಂದು ಹೇಳಿದ್ರೆ ನನಗೆ ಭಾಳ ಸಂತೋಷವಾಯಿತು. ನಮ್ಮ ತಂದೆಯವರು ಬಹಳ ಈ ಶಿಕ್ಷಣದ ಬಗ್ಗೆ ಬಹಳ ಒಲವು ಅವರಿಗೆ. ತಾವು ಬಹಳ ಕಷ್ಟಪಟ್ಟು ಅವರು ಜೀವನ ನಡೆಸಿದ್ದಾರೆ. ಅವ್ರಿಗೆ ಅವತ್ತಿಗೆ ಓದಲಿಕ್ಕೆ ಆಗಿಲ್ಲ. ಅವರಿಗೆ ಈಗ 92 ವರ್ಷ ಅವರು.
ಈಗಾದರೂ ಕೂಡ ಯಾವುದೇ ಸಹಾಯ ಇಲ್ದಂಗೆ, ಯಾವುದೇ ಊರುಗೋಲು ಇಲ್ದಂಗೆ ಸ್ವಂತ ಅಡ್ಡಾಡ್ತಾರೆ ಅವರು. ಅವರು ಭಾಳ ಕಷ್ಟಪಟ್ಟು ಜೀವನ ಮಾಡಿದ್ದಾರೆ. ಅವರು ಜೀವನದಲ್ಲಿ ಭಾಳ ನೊಂದಿದ್ದಾರೆ. ಆವಾಗ ಈಗ 85 ವರ್ಷದ ಕೆಳಗೆ ಆ ಪ್ಲೇಗು, ಕಾಲರ್ ಅಂತ ಇಷ್ಟೆಲ್ಲ ಮೆಡಿಕಲ್ ಇರಲಿಲ್ಲ. ಆವಾಗ ಅವ್ರ ತಮ್ಮನ್ನು, ಅವ್ರ ಅಕ್ಕನ್ನ, ಅವ್ರ ತಂದೆಯವ್ರನ್ನ ಎಲ್ಲನೂ ಸಾಕೊಂಡಿದ್ದಾರೆ. ಅವರೊಬ್ಬರೇ ಜೀವನ ಮಾಡಿ ಭಾಳ ಕಷ್ಟದಿಂದ ಜೀವನ ಮಾಡಿದ್ದಾರೆ. ಅವರು ಕಷ್ಟದಿಂದ ಜೀವನ ಮಾಡಿ ಈ ಒಂದು ಟ್ರಸ್ಟನ್ನು ನಿರ್ಮಾಣ ಮಾಡಿ ಈ ಒಂದು ನಮಗೆಲ್ಲರಿಗೂ ನಾವು 4 ಮಂದಿ ಮಕ್ಕಳು, ನಾನು, ನಮ್ಮ ಸಹೋದರ, ಇನ್ನೊಬ್ಬರು ಚಾರ್ಟೆಡ್ ಅಕೌಂಟೆಂಟು, ಒಬ್ಬರು ವಕೀಲರಿದ್ದರು. ಅವರು ಅಕಾಲಿಕ ಮರಣವನ್ನು ಹೊಂದಿದ್ದಾರೆ. ಹಾಗೆ ಅವರು ಹೇಳ್ತಾ ಇದ್ದಾರೆ, ಈಗ ನಮ್ಮ MPM Manjunath ಅವರು ಹೇಳಿದರು, ಅಂದರೆ ದುಡಿಮೆಯ ಒಂದು ಭಾಗವನ್ನು ದಾನಕ್ಕೆ ಇಡಬೇಕು ಅಂತ. ಅದು ನಮ್ಮ ತಂದೆಯವರ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ, ಅದನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವು ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ತಂದೆಯವರ ಹಾಕಿದ ಮಾರ್ಗದರ್ಶನದಲ್ಲಿ ಅದನ್ನು ನಾವು ನಡಿತೀವಿ ಅಂತ ಭರವಸೆಯನ್ನು ಹೇಳ್ತಾ, ಹಾಗೆಯೇ ಇದು ಎಲ್ಲದೂ ಯಾಕೆ, ಇದೆಲ್ಲದೂ ಮಕ್ಕಳಲ್ಲಿ ಯಾಕೆ ಅಂದರೆ, ಮಕ್ಕಳಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಆ ಒಂದು ಮನೋಭಾವನೆಯನ್ನು ಬೆಳೆಸಿಕೊಂಡು ನೀವು ನಿಮ್ಮ ಊರಿಗೆ, ನಿಮ್ಮ ತಾಯಿ ತಂದೆಗಳಿಗೆ, ನಿಮ್ಮ ಓದಿರ್ತಕ್ಕಂಥ ಶಾಲೆಗೆ ಕೀರ್ತಿಯನ್ನು ತರುವಂಥ ಮಕ್ಕಳು ನೀವು ಆಗಲಿ ಅಂತ ಆಶಿಸುತ್ತಾ, ನನಗೆ ಈ ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.